ಹಲೋ ಗೈಸ್, ಬಾಂಗ್ಲಾ ವಿರುದ್ಧ ಮೊದಲ ಟೆಸ್ಟ್ಗೆ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಟ್ಟರು ಮೂರು ವಿಕೆಟ್ ಕೀಪರ್. ಇದನ್ನು ನೋಡಿ ನಡುಗಿತು ಬಾಂಗ್ಲಾ. ಅಂದರೆ ಭಾರತ ವರ್ಸಸ್ ಬಾಂಗ್ಲಾ ನಡುವೆ ಮೊದಲ ಟೆಸ್ಟ್ ಪಂದ್ಯ ಸೆಪ್ಟೆಂಬರ್ ನೈನ್ಟೀನ್ತ್ ಇಂದ ಟ್ವೆಂಟಿ ತರ್ಡ್ವರೆಗೆ ಚೆನ್ನೈನಲ್ಲಿ ಆರಂಭ ಆಗ್ತಿದೆ. ಈ ಒಂದು ಟೆಸ್ಟ್ಗೂ ಮುನ್ನ ಟೀಮ್ ಇಂಡಿಯಾಗೆ ಮೂವರು ವಿಕೆಟ್ ಕೀಪರ್ಗಳು ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಟೀಮ್ ಇಂಡಿಯಾಗೆ ಎಂಟ್ರಿ ಕೊಟ್ಟಿರುವ ಮೂವರು ವಿಕೆಟ್ ಕೀಪರ್ಗಳು ಯಾರೆಲ್ಲ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾಗೆ ಯಾರು ವಿಕೆಟ್ ಕೀಪರ್ ಆಗಿ ಬಂದರೆ ಸೂಕ್ತ ಇರುತ್ತಂತ ಕಮೆಂಟ್ ಮುಖಾಂತರ ಕೂಡ ತಿಳಿಸಿ. ಮೊದಲ ಟೆಸ್ಟ್ ಪಂದ್ಯಕ್ಕೆ ಟೀಮ್ ಇಂಡಿಯಾ ಆಲ್ರೆಡಿ ಚೆನ್ನೈಗೆ ಬಂದಿಳಿದಿದೆ. ಭರ್ಜರಿ ಪ್ರಾಕ್ಟೀಸ್ ಕೂಡ ಆರಂಭಿಸ್ತಾ ಇದೆ. ಹೀಗಾಗಿ ಬಾಂಗ್ಲಾ ಕೂಡ ನಿನ್ನೆ ಟೀಮ್ ಇಂಡಿಯಾಗೆ ಬಂದಿಳಿತು. ಅಂದರೆ ಚೆನ್ನೈಗೆ ಬಂದಿಳಿದು ಅವರು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಟೀಮ್ ಇಂಡಿಯಾಗೆ ಮೂರು ವಿಕೆಟ್ ಕೀಪರ್ಗಳು ಎಂಟ್ರಿ ಕೊಡುವ ಸಾಧ್ಯತೆಯೂ ಕೂಡ ಜಾಸ್ತಿ ಇದೆ. ಇನ್ನು ಮೊದಲ ವಿಕೆಟ್ ಕೀಪರ್ ಯಾರಪ್ಪ ಅಂದರೆ ಕೆ ಎಲ್ ರಾಹುಲ್. ಇನ್ನು ಕೆ ಎಲ್ ರಾಹುಲ್ ಅವರು ಟೀಮ್ ಇಂಡಿಯಾದ ಡ್ಯಾಶಿಂಗ್ ಬ್ಯಾಟಿಂಗ್ ಸ್ಟಾರ್ ಅಂತಲೇ ಹೇಳ್ಬೋದು. ಹೀಗಾಗಿ ಈ ಸ್ಟಾರ್ ಆಟಗಾರ ತಂಡಕ್ಕೆ ಬಂದರೆ ನಮಗೂ ಕೂಡ ಖುಷಿ ಇರುತ್ತೆ, ಯಾಕಂದರೆ ಕನ್ನಡಿಗ ಅಂತ ಹೇಳ್ಬೋದು. ಇನ್ನು ಎರಡನೇ ವಿಕೆಟ್ ಕೀಪರ್ ಯಾರಪ್ಪ ಅಂದರೆ Rishab pant. ಇನ್ನು ಲಾಂಗ್ ಬ್ಯಾಕ್ ನಂತರ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಡ್ತಾ ಇರೋದು Rishab pant. ಇವರೊಂಥರ ಬ್ಯಾಟಿಂಗ್ ಸ್ಟಾರ್ ಅಂತ ಹೇಳ್ಬೋದು. ಬಟ್ ಟೆಸ್ಟ್ನಲ್ಲಿ ಈ ಆಟಗಾರ ತನ್ನದೇ ಆದ ಛಾಪು ಕೂಡ ಮೂಡಿಸಿದ್ರು. ಇನ್ನು ಮೂರನೇ ಆಟಗಾರ Dhruv jurel. Dhruv jurel ಕೂಡ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಡಲು ವಿಕೆಟ್ ಕೀಪರ್ಗಳಲ್ಲಿ ಇವರು ಕೂಡ ಒಬ್ಬರು. ಬಟ್ ಈ ಮೂವರಲ್ಲಿ ಇಬ್ಬರು ಆಡೋದು ಕನ್ಫರ್ಮ್. ಕೆ ಎಲ್ ರಾಹುಲ್, Rishab pant ಆಡ್ಬೋದು. ಲೈಕ್ ಮಾಡಿ.